ಜಾತಿಗಣತಿ ಮರು ಸರ್ವೆಗೆ ವಿರೋಧ ವ್ಯಕ್ತವಾಗ್ತಲೇ ಇದೆ. ಮರು ಸಮೀಕ್ಷೆ ವಿರೋಧಿಸಿ ಖಾಸಗಿ ಹೋಟೆಲ್ನಲ್ಲಿ ರಾಜ್ಯದ ಕುರುಬ ಸಮುದಾಯದ ಯುವ ಮುಖಂಡರು ಸಭೆಯನ್ನ ನಡೆಸಿದ್ದಾರೆ. ಆನೇಕಲ್ ದೊಡ್ಡಯ್ಯ ಹಾಗೂ ಕಾಶೀನಾಥ್ ಹುಡೇದ್ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಕಾಂತರಾಜ್ ವರದಿ ಜಾರಿಗೆ ಒತ್ತಾಯಗಳು ಕೂಡ ಕೇಳಿಬರ್ತಾ ಇದೆ. ಸಭೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ಯುವ ಮುಖಂಡರು ಭಾಗವಹಿಸಿ ಸರ್ಕಾರದ ತೀರ್ಮಾನದ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿ ಮುಂದಿನ ಹೋರಾಟದ ಬಗ್ಗೆ ಚರ್ಚೆಯನ್ನ ಕೂಡ ನಡೆಸ್ತಾ ಇದ್ದಾರೆ.
ನಾನು ಇತ್ತೀಚೆಗೆ ಅದನ್ನ ರದ್ದು ಮಾಡಿದಂತ ಒಂದು ಸಂದರ್ಭದಲ್ಲಿ ನಾನು ಲೈವ್ ಅಲ್ಲಿ ಒಂದು ಅಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ದೆ. ಅದು ಇಡೀ ರಾಜ್ಯಾದ್ಯಂತ ವೈರಲ್ ಆಗಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ವರ್ಗಕ್ಕೆ ತಲುಪಿಸೋಂಗಾಗ್ಲಿ ಅನ್ನೋ ಭಾವನೆಗಳನ್ನ ಅನೇಕರು ವ್ಯಕ್ತಪಡಿಸಿದ್ರಿಂದ ಇವತ್ತು ಈ ಸಭೆಯನ್ನ ನಾವು ಆಯೋಜನೆ ಮಾಡಿದ್ವಿ. ವಿಶೇಷವಾಗಿ ಯಾವತ್ತು ಕಾಣಿಸ್ಕೊಂಡಿರ್ತ ರಾಜಕೀಯ ಚಟುವಟಿಕೆಗಳು ಅಥವಾ ಯಾವುದೇ ಚಟುವಟಿಕೆಗಳಿಂದ ಹಿಂದೆ ಇದ್ದಂತ ನಮ್ಮ ರೇವಣ್ಣಪ್ಪನವರಾಗಿರ್ಬೋದು, ಮಹೇಶಪ್ಪನವರಾಗಿರ್ಬೋದು, ಈ ತರದವರೆಲ್ಲ, ಆಮೇಲೆ ನಮ್ಮ ಡಾಕ್ಟರ್ ಶ್ರೀನಾಥ್ ಅವರು ಇರ್ಬೋದು, ಅನೇಕರು ನಟರಾಜ್ ಅವರು ಇರ್ಬೋದು, ಇವರೆಲ್ಲ ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ನಾವಾದ್ರೂ ಪ್ರತಿನಿತ್ಯ ಒಂದಲ್ಲ ಒಂದು ಕಾರಣಕ್ಕೆ ರಾಜಕಾರಣದ ಮಧ್ಯೆ ಇರ್ತೀವಿ. ಇವ್ರು ಯಾರು ರಾಜಕೀಯದಿಂದ ಸ್ವಲ್ಪ ದೂರ ಇದ್ರೂ ಸಹ ಈ ಸಮಾಜದ ಬಗ್ಗೆ ಅತಿಯಾದ ಕಾಳಜಿ ಹೊಂದಿರತಕ್ಕಂಥವ್ರು ಇದ್ದಾರೆ. ಅವ್ರ ಮಧ್ಯೆ ನಾವು ಚರ್ಚೆ ಮಾಡಿ ಇದನ್ನ ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ನೋದು ನಮ್ಮ.